ಮಂಡ್ಯ ನಗರದ ಗುತ್ತಲೂ ರಸ್ತೆಯಲ್ಲಿ ಮೂರನೇ ಶಾಖೆಯಾಗಿ ಮೋರ್ ಉದ್ಘಾಟನೆ ಇಂದು ನಡೆಯಿತು. ಇಂದು ಗ್ರಾಹಕರಿಗೆ ಅಚ್ಚುಮೆಚ್ಚಿನ ಹಲವು ಬಂಪರ್ ಆಫರ್ಗಳನ್ನು ನೀಡಲಾಯಿತು. ಮೂರು ಸಾವಿರದ ಐನೂರು ರೂಪಾಯಿ ಪರ್ಚೇಸ್ ಮಾಡಿದರೆ ಮೂರು ಲೀಟರ್ ಕುಕ್ಕರ್ ಉಚಿತ, ಸಾವಿರದ ಐನೂರು ರೂಪಾಯಿ ಪರ್ಚೇಸ್ ಮಾಡಿದರೆ ಒಂದು ಕಂಟೈನರ್ ಬಾಕ್ಸ್ ಉಚಿತ. ಹೀಗೆ ಹಲವು ಗ್ರಾಹಕರಿಗೆ ಹಲವು ಖುಷಿ ಕೊಡುವಂಥ ಉಪಕರಣಗಳನ್ನು ಕೊಡಲಾಗುತ್ತೆ. ಹಲವು ಪದಾರ್ಥಗಳಿಗೆ ಉತ್ತಮ ಡಿಸ್ಕೌಂಟ್ ದೊರೆಯುತ್ತಿದೆ. ಈ ಉತ್ತಮವಾದ ಗ್ರಾಹಕರು ಬಂದು ಬಳಕೆ ಮಾಡಿಕೊಂಡಲ್ಲಿ ನಮ್ಮ ಮೋರ್ ಶಾಖೆ ಮತ್ತೊಮ್ಮೆ ಮುಂದುವರಿ.
How many lightsabers today? Four or five lightsabers. Lightsabers.
Light ಸೇಬರಾ?
Four, four, four.
Only three.
ಹೇಳಿ ಸರ್.
ನಮಸ್ಕಾರ ಮಂಡ್ಯ ಜನತೆಗೆ. ಆ, ನಾವು ಹೃತ್ಪೂರ್ವಕವಾದ ಆ, ಸ್ವಾಗತವನ್ನು ಅರ್ಪಿಸುತ್ತೇವೆ ಮಂಡ್ಯ ಜನತೆಗೆ. ಇದು ಮಂಡ್ಯದಲ್ಲಿ ಮೂರನೇ ಸ್ಟೋರು. ಆ, ಕ- ಗ್ರಾಹಕರ ಒತ್ತಾಯ ಮೇರೆಗೆ ಮಂಡ್ಯ ಗುತ್ತಲ್ ರೋಡಿನಲ್ಲಿ ನಾವು ಇದು ಪ್ರಾರಂಭಿಸಿದ್ದೇವೆ. ಇಲ್ಲಿ ಆ, ಏನು ಆ, ಉದ್ಘಾಟನೆಗೆ ಆರಂಭ ಪ್ರಾರಂಭಿಸಿರುವ ಆ, ಅತುಲ್ ಅವರು ಅವರು B D head, Ankit Akash circle director, Matthew head B D head, Shekhar area manager, ಇನ್ನು ಅನೇಕ ಸ್ಟೋರ್ ಮ್ಯಾನೇಜರ್ಸ್, ಆಮೇಲೆ ಮ್ಯಾನೇಜರ್ಸ್ಗಳು, ಆ ಬಿ ಡಿ ಸುರೇಶ್ ಆಚಾರ್ಯ ಅವರು ಇದ್ದಾರೆ. ನಾವು ಇಲ್ಲಿ ತುಂಬ ಏನಕ್ಕೆ ಇದು ಮಾಡಿದ್ದೀವಿ ಅಂದರೆ, ಗ್ರಾಹಕರ ಒತ್ತಾಯ ಮೇರೆಗೋಸ್ಕರ ಆ, ಮು- ಮಂಡ್ಯದಲ್ಲಿ ಮೂರನೇ ಸ್ಟೋರ್ ಓಪನ್ ಮಾಡಿ ಗ್ರಾಹಕರಿಗೆ ಆ, ಒಳ್ಳೆ ಬ- ಬೆಲೆಯಲ್ಲಿ ಅವರಿಗೆ ಕೊಡಬೇಕು ಅಂತ ಇದು ಮಾಡ್ತೀವಿ. ಇವತ್ತಿನ ಉದ್ಘಾಟನೆಯ ಆ, ಪ್ರಾರಂಭವಾಗಿ ನಾವು ಕ- ಗ್ರಾ- ಗ್ರಾಹಕರಿಗೆ ಮೂರುವರೆ ಸಾವಿರ ಶಾಪಿಂಗ್ ಮಾಡಿದರೆ ಒಂದು ಕುಕ್ಕರು ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಒಂದೂವರೆ ಸಾವಿರ ಶಾಪ್ ಮಾಡಿದರೆ ಒಂದು ಕಂಟೈನರ್ ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಅದೇ ಅಲ್ಲದೆ ಗ್ರಾಹಕರು ನಮ್ಮಲ್ಲಿ ಮೆಂಬರ್ಶಿಪ್ ಆದರೆ, ಡೈಮಂಡ್ ಮೆಂಬರ್ಶಿಪ್ ಆದರೆ ಅವರಿಗೆ ಅಡಿಷನಲ್ ಐದು ಪರ್ಸೆಂಟು ಅವರಿಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಟೋಟಲ್ ಐದು ಸಾವಿರ ಎಸ್ ಕ್ಯೂಸ್ ನಾವು ಇಲ್ಲಿ ಇಟ್ಟಿದ್ದೇವೆ. ಅದರ ಮೇಲೂ ನೀವು ಎಲ್ಲರಿಗೂ ಮೆಂಬರ್ಶಿಪ್ ಆದರೆ ಅದರ ಮೇಲೆ ಐದು ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಸಿಗುತ್ತದೆ. ಎಲ್ಲರ ಎಲ್ಲ ಹಣ್ಣು, ನಮ್ಮಲ್ಲಿರೋದು ಹಣ್ಣು, ತರಕಾರಿಗಳು, ಬಿಸ್ಕೆಟ್, ಸ್ನ್ಯಾಕ್ಸ್, ರೈಸ್ ಐಟಮ್ಸ್, ದಾಲ್ಸ್, ಆಟ, ಆಮೇಲೆ ಸಮ್ ಆಫ್ the ಏನು ಜಿ ಎಂ ಪ್ರಾಡಕ್ಟ್ಸ್ಗಳು ಇದ್ದಾವೆ. ಎಲ್ಲರೂ ಬಂದು ನಮ್ಮಲ್ಲಿ ಖರೀದಿ ಮಾಡಬೇಕಾಗಿ ವಿನಂತಿ ಕೇಳಿಕೊಳ್ಳುತ್ತಿದ್ದೇವೆ.
ಹಾಂ, ಹೇಳಿ ಸರ್.
ಈಗ ಹೇಳಿದ ಹಾಗೆ ಕುಕ್ಕರ್ ಅಂತ ಹೇಳಿದ್ವಿ. ಇದೇ ಕ- ನಾವು ಕುಕ್ಕರ್ ಗ್ರಾಹಕರಿಗೆ ನಾವು ಕೊಡುತ್ತಿದ್ದೇವೆ. ಮೂರುವರೆ ಸಾವಿರ ಶಾಪ್ ಮಾಡಿದರೆ ಇದು ಕುಕ್ಕರು ಫ್ರೀಯಾಗಿ ಕೊಡುತ್ತಿದ್ದೇವೆ.
ಸರಿ ಸರ್.
ಅವರ ಶಾಪ್ ಮಾಡಿದರೆ ಒಂದು ಕಂಟೈನರ್ ಫ್ರೀಯಾಗಿ ಕೊಡುತ್ತಿದ್ದೇವೆ.
ಸರಿ.